ಇವತ್ತು ನಮ್ಮ ಪಾಲಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಶ್ರೇಷ್ಠತೆ ಇವತ್ತು ವಾದ ನಮ್ಮದದ.
ಹೌದು ಹೌದು
ಎಲ್ಲಾರ ಕರಳ ಚೂರ್ಣಾಗಿಲ್ಲ, ಹಡದ ತಾಯಿ ಕಳ್ಳಟ್ಟೆ ಯಾಕೆ ಚೂರ್ಣತ್ತದ? ಅವರಿಗೆ ಹೆಂಡತಿ ಪಾಲವನ್ನ ನಮ್ಮ ಪಡಗಾನೂರು ಗುರುನಾಥ ಮಾಸ್ತರ್ಗೆ ಬಿಟ್ಟೆವು. ಯಾಕಂದ್ರ
ನಮ್ ಕಡೆ ಜರ ಬಿರ್ಸಿ ಅದ
ಇದು ಏನು ಬಹಳ ದೂರ ಇಲ್ಲ, ಇದು ಬೆಳಗಾವಿ ಜಿಲ್ಲಾನೇ ಅದ, ನೀವು ಹುಷಾರ.
ತಾಲೂಕ್ ಬರಕದಲ್ಲಿ.
ಹಾ, ಅದಕ್ಕೆ ಎಲ್ಲ ಆ ಕಮಿಟಿ ಅವರ ಅಪೇಕ್ಷೆ ಏನದಪ್ಪ ಅಂತಂದ್ರ,
ಹೌದ್, ಏನ್ ಹದರಿಪ್ಪ?
ನೀವು ಪ್ರಶ್ನೆಗಳನ್ನ ಕೇಳ್ರಿ, ವಿಷಯವನ್ನ ಪ್ರತಿಪಾದನೆ ಮಾಡ್ರಿ ಅಂದಾರ.
ಹೌದು ಹೌದ್ರಿಪ್ಪ.
ಅದಕ್ಕ ಒಂದು ವಿಷಯವನ್ನ ಏನಿಟ್ಟಾರಪ್ಪ ಅಂತಂದ್ರ,
ಏನ್ರಿಪ್ಪ?
ಏನ ಹಡದ ತಾಯಿ ಶ್ರೇಷ್ಠ,
ಹೌದು ಹೌದು
ಮುತ್ತು ಕೊಟ್ಟಿರ್ತಕ್ಕಂಥ ತುತ್ತು ಕೊಟ್ಟಿರ್ತಕ್ಕಂಥ ತಾಯಿ ಶ್ರೇಷ್ಠ, ಕೈ ಹಿಡಿದು ಬಂದು ಮುತ್ತು ಕೊಟ್ಟಿರ್ತಕ್ಕಂಥ ಹೆಂಡತಿ ಶ್ರೇಷ್ಠ.
ಹೌದು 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 ಹೌದು
ಇವತ್ತು ಹೊತ್ತು ತನ ಒಂದು ಹಿಡಿದು ವಾದ ಮಾಡುದು ನಮ್ ಕೆಲಸದ.
ಹೌದು ಹೌದು.
ಅದಕ್ಕ ಇವತ್ತು ನಮ್ಮ ಪಾಲಿಗೆ ಅವರು ಇರಪ್ಪ ಅಂತ ಕೇಳಿದ್ರೆ ಎಲ್ಲನ್ನ,
ಯಾವ್ದು ಹಿಡಿಬೇಕತ್ತೀರಿಪ್ಪ ನೀವು?
ಇವತ್ತು ನಮ್ಮ ಪಾಲಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಶ್ರೇಷ್ಠತೆ ಇವತ್ತು ವಾದ ನಮ್ಮದದ.
ಹೌದು ಹೌದು. ಅಲ್ಲಿ ಅದ ಮ್ಯಾಳ.
ಇಲ್ಲ, ಎಲ್ಲ ಮ್ಯಾಲ ಯಾಕಂದ್ರ ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹೌದು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು.
ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ಯಾರಲ್ಲ.
ಹೌದು ಹೌದು
ಜಗತ್ತಿನೊಳಗ ಶ್ರೇಷ್ಠವಾದಂತ ವಸ್ತು ಯಾವದಪ್ಪ ಅಂತಂದ್ರ ಹೆತ್ತಿರ್ತಕ್ಕಂಥ ಹಡದ ತಾಯಿ.
ಹೌದು ಹೌದು ಹೌದು
ತಾಯಿ ಅಂತಕ್ಕಂಥ ತಾಕತ್ತ, ತಾಯಿ ಅಂತಕ್ಕಂಥ ಶಕ್ತಿ ಬಹಳ ದ್ವಾರದದ.
ಹೌದು ಹೌದ್ರಿಪ್ಪ.
ಯಾಕಂತಂದ್ರೆ ಎಲ್ಲನ್ನ ಎಲ್ಲಾ ಸಂಬಂಧದೊಳಗ ಹೆಚ್ಚಿನ ಸಂಬಂಧ ಅಂತಂದ್ರ ತಾಯಿ ಸ್ಥಾನ.
ಯಾಕ್ರಿಪ್ಪ? ಎಲ್ಲಾರ ಕರಳು ಚೂರಣಂಗಿಲ್ಲ ಕರೆ.
ಎಲ್ಲಾರ ಕರಳು ಚೂರ್ಣಾಗಿಲ್ಲ, ಹಡದ ತಾಯಿ ಕಳ್ಳಟ್ಟೆ ಯಾಕೆ ಚೂರ್ಣತ್ತದ?
ಯಾಕದವ್ರಿಪ್ಪ?
ಒಂಬತ್ತು ತಿಂಗಳ ಒಂಬತ್ತು ದಿವಸ ನಿನ್ನ ಹೊಟ್ಟೆಯಾಗಿಟ್ಟುಕೊಂಡು ನೀ ಧರಣಿಗೆ ಬರ್ಬೇಕಾದ್ರ ತನ್ನ ಕರಳನ್ನ ಕಟ್ ಮಾಡಿ ಪ್ರತಿಯೊಬ್ಬರಿಗೆ ಜನ್ಮ ಕೊಟ್ಟಾಳೆ ಅಲ್ಲನ್ನ.
ಹೌದ್ ಹೌದು ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರ, ಎಲ್ಲಾರ ಕಳ್ಳ ಚೂರನಂಗಿಲ್ಲ, ಹಡದ ತಾಯಿ ಕಳ್ಳಟ್ಟೆ ಚೂರು ಅಂತದ.
ಹೌದು ಹೌದು
ಅದಕ್ಕ ತಾಯಿಕ್ಕಿಂತ ಬಂದು ಇಲ್ಲ, ಉಪ್ಪಿನಕ್ಕಿಂತ ರುಚಿ ಇಲ್ಲ ಅಂತ ಹೇಳ್ಯಾರಲ್ಲನ.
ಹೌದ್
ಇವತ್ತು ತಾಯಿನೇ ಶ್ರೇಷ್ಠದ ಅಂತೇಳಿ ಹೊತ್ತೊಂಟುತನ ನಮ್ಮ ವಾದ ಅದ.
ಹೌದು ಹೌದು ಹೌದು.
ಬರೇ ಈಗ ಬಹಳ ಮಾತಾಡಿದ್ರೆ ವಿಷಯವನ್ನ ಹಿಡ್ಕೊಂಡ ಹಾ ಅವ್ರಿಗೆ ಹೆಂಡತಿ ಪಾಲವನ್ನ ನಮ್ಮ ಪಡಗಾನೂರು ಗುರುನಾಥ ಮಾಸ್ತರ್ಗೆ ಬಿಟ್ಟೆವು.
ಬಿಟ್ಟಿವು. ಹೌದು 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 ಹೌದು.
ಆ ಇನ್ನ ಹಾಲು ಮತ್ತದೊಳಗೆ ಒಂದು ಪ್ರಶ್ನೆ
ತುಮ್ಕೋರಿ.
ಇಲ್ಲ, ಅವರೆಲ್ಲ ಕೇಳ್ತಿರ್ತಾರ, ತುಂಬ್ಕೋತಿರ್ತಾರ.
ಹಾ ಹಾ ಹಾ.
ಹಾಲು ಮತ್ತದೊಳಗೆ ಒಂದು ಏನು ಪ್ರಶ್ನೆ ಅಂದ್ರೆ ತೆಲಣ್ಣ,
ಏನ್ರಿ ಅದು?
ಆ ಹಾಲು ಮತ್ತದೊಳಗ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಒಂದು ತ್ರಾಸ ಬಂದಿರ್ತದ.
ಹೌದು ಹೌದು, ಮಿರಜ್ ಕೊಯ್ಬೇಕ್ರಲ್ಲ ಸುಲ್ಟರ್ನಲ್ಲಿ.
ಏ ಸಿದ್ಧರು ಮಾಡಿದ ಪವಾಡಕ್ಕೆ ಮಿರಜ್ ಕದುವ ಯಾಕೆ ಬರಂಗಿಲ್ಲ?
ಹಾ ಹಾ
ಇಲ್ಲಿ ಕೇಳಿ ಈ ಕಡೆ ಲಕ್ಷ ಕೊಟ್ಟ.
ಲೋಕಲ್ ಮಾತಾಡ್ ನಡ್ರಿ ನಾ.
ಹಾ, ಆ ಹೆಣ್ಮಗಳಿಗೆ ತ್ರಾಸ ಬಂದಿರ್ತತಿ, ಬರೇ ಒಬ್ಬ ಮಹಾತ್ಮಗ ಅಕ್ಕಿ ನಡ್ಕೋತಿರ್ತಾಳ.
ಹೌದು ಹೌದು ಹೌದು
ಆಕೆಗೆ ತ್ರಾಸ ಬಂದಾಗ ಆ ಮಹಾತ್ಮನ ಹೆಸರಲ್ಲೇ ಕೂಗುತ್ತಾಳ.
ಹೌದು
ಆ ಮಹಾತ್ಮ ಬಂದು ತನ್ನ ಹೆಗಲ ಮ್ಯಾಗಿನ ಕಂಬಳಿ ಹಾರಿಸ್ತಾನ, ಆಕಿ ಸಂಕಟ ದೂರ ಮಾಡ್ತಾನ.
ಹೌದು ಹೌದು
ಆ ಕಂಬಳಿ ಹಾರಿಸಿರ್ತಕ್ಕಂಥ ಮಹಾತ್ಮನ ಹೆಸರೇನು? ಆ ತ್ರಾಸ ಬಂದಿರ್ತಕ್ಕಂಥ ಹೆಣ್ಮಗಳ ಹೆಸರೇನು?
ಹೌದು ಹೌದು.
ಇಂಥವನೇ ಮಹಾತ್ಮ, ಇಂಥವನೇ ಹೆಣ್ಮಗಳು ಇದೇ ತ್ರಾಸ ಇತ್ತಂತ ಹೇಳಿದ್ರ ಉತ್ತರ ಕೊಲ್ಲ.
ಕುಲ್ಲ ಜನರೆಲ್ಲ ತಾಳಿ ಬಡಿವಂಗ ಹೇಳಿದ್ರ
ಹೇಳಿದ್ರ ಅಲ್ಲ, ಹೇಳ್ತಾರಂತೇಳಿ ವಿಶ್ವಾಸ ಇಟ್ಕೊಂಡೆ ಈ ಪ್ರಶ್ನೆ ನಮ್ಮ ಗುರುನಾಥ ಮಾಸ್ತರ್ ಕೇಳ್ಯಾರ.
ಜ್ಞಾನಿಗಳದಾರಿಪ್ಪ.
ಹಾ, ಇದು ಹಾಲು ಮತದೊಳಗ.
ಹೌದು
ಇನ್ನ ಹದಿನೆಂಟರೊಳಗ,
ಹೌದು ಹೌದು.
ಆ ಹದಿನೆಂಟರೊಳಗೆ ಏನ್ ಕೇಳುದಂದ್ರ,
ಏನಂತ ಕೇಳ್ಬೇಕತ್ತೀರಿಪ್ಪ?
ಆಲದ ಮರದ ರೂಪದೊಳಗ ಒಬ್ಬ ಮನುಷ್ಯ ಅಥವಾ ಒಬ್ಬ ವ್ಯಕ್ತಿ ಇರ್ತಾನ.
ಹೌದು.
ಆಲದ ಮರದ ರೂಪಿನೊಳಗ ಒಬ್ಬ ಇರ್ತಾನ. ಅವನ ನೆರಳಿಗೆ ಅಂದ್ರ ಆಲದ ಮರದ ನೆರಳಿಗೆ ಬಂದವ್ರನ್ನೆಲ್ಲ ಏನ್ ಮಾಡ್ತೈತೆ ಅಂದ್ರೆ ಎಲ್ಲನ
ಏನು ಮಾಡ್ತಿರ್ತದ್ರಿಪ್ಪ?
ಅದು ಬಂದವ್ರನ್ನೆಲ್ಲ ತಿಂದು ಹಾಕ್ತಿರ್ತಾರ.
ಹೌದು.
ಆಲದ ಮರದ ರೂಪಿಣಿಯಾಗಿರ್ತಕ್ಕಂಥ ಆ ವ್ಯಕ್ತಿ ಹೆಸರು ಏನು?
ಹೌದು
ಇದು ಹದಿನೆಂಟರೊಳಗ.
ಹೌದು.
ಇಂಥವನೇ ಆಲದ ಮರದ ರೂಪಿಣಿಯಾಗಿದ್ದ, ಅವನೇ ಆಲದ ಮರ ಆಗಿದ್ದ, ಅವನ ಹತ್ಯೆಗೆ ಬಂದವ್ರನ್ನೆಲ್ಲ ನೆರಳಕ್ಕಾಗಿ ಬಂದವ್ರನ್ನೆಲ್ಲ ತಿಂದು ಹಾಕ್ತಿದ್ದ ಅಂತ ಹೇಳಿ ಹದಿನೆಂಟರೊಳಗ ಯಾವ ಅವನ ಹೆಸರನ್ನ ಹೇಳಿದ್ರಪ್ಪ ಅಂತಂದ್ರ ಉತ್ತರ ಕುಲ್ಲ.
ಹೌದು. ಹೌದು ಹೌದು
ಮತ್ತ ಬರೇ ಬಾಯ ಮಾತ್ಲೆ ಕುಲ್ಲ ಕುಲ್ಲ ಇಲ್ಲ, ಇದು ಹದಿನೆಂಟು ಅಂದ್ರೆ ಇವಕ್ಕೆ ಲೇಖ ಅದಾವ.
ಹೌದು ಹೌದು ಹೌದು.
ಆ ಇನ್ನು ಮತ್ತೊಂದು ಮಾತು ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ಅದು?
ಆ
ಅಡ್ಡ ಅಡ್ಡ
ಹಾ ಅಧ್ಯಾತ್ಮದೊಳಗೊಂದು ಕೇಳಿದಾರ, ಎಲ್ಲಾರ್ಗೂ ತಿಳಿಯುವಂಗ ಅಧ್ಯಾತ್ಮದೊಳಗ ಒಂದು ಮಾತನ್ನು ಕೇಳೋಣ.
ಹೌದು. ಏನ್ರಿಪ್ಪ ಅದು?
ಈ ಮನುಷ್ಯಾಗ ಶರೀರಕ್ಕ ಅಥವಾ ಈ ಮನುಷ್ಯಾಗ ಮೋಕ್ಷ ಆಗ್ತದ, ಮುಕ್ತಿ ಆಗ್ತದ ಅಂತ.
ಹೌದು ಹೌದು
ಅದು ಮುಕ್ತಿ ಎಲ್ಲಿ ಆಗ್ತದ, ಎದಕ್ಕಾಗ್ತದ?
ಹೌದು ಹೌದು. ಬರೋಬರಿ ಅದ್ರಿಪ್ಪ ಮಾತ.
ಮುಕ್ತಿ ಆಗ್ತದ, ಮೋಕ್ಷ ಆಗ್ತದ ಅಂತಾರು.
ಎಲ್ಲರ ಹಾಕದದು?
ಅದು ಎಲ್ಲರ ಮೋಕ್ಷ, ಎಲ್ಲರ ಮುಕ್ತಿ ಆಗ್ತದ.
ಹೌದು.
ಇದು ಅಧ್ಯಾತ್ಮದೊಳಗ ಒಂದು ಮೂರು ಮಾತು ಹಿಂಗ ಕೇಳೋದು.
ಹೌದು.
ಆ ಮುಂದಿನ ಸಂಧಿಗೆ ನಮ್ಮ ಪಡಗಾನೂರು ಗುರುನಾಥ ಮಾಸ್ತರ್ ಅವರು ಬಹಳ ಒಳ್ಳೆ ಕಲಾವಂತರದಾರ.
ಹೌದು.
ಇವು ಉತ್ತರ ಬರ್ತಾರಂತ ಆತ್ಮವಿಶ್ವಾಸ ಇಟ್ಟುಕೊಂಡೆ ಕೇಳಿದ.
ಹೌದು.
ಅದಕ್ಕೆಲ್ಲ ನೀನು ಬಹಳ ಮಾತನಾಡಲಾರ್ದೆ ಐದೇ ಐದು ನುಡಿ ಕ್ಯಾಲಿ ಹಾಡಿ.
ಹೌದು.